ಜೈ ಜಗತ್ ನನ್ನ ಮುದ್ದು ಮಕ್ಕಳಿಗೆ. ನೀವು ಇಂದಿನ ತರಗತಿಯಲ್ಲಿ ಏನು ಮಾಡಿದ್ರಿ? ರೇಖಾಭ್ಯಾಸವನ್ನು ಕಲ್ತಿದ್ರಿ ಅಲ್ವಾ? ರೇಖಾಭ್ಯಾಸ ಪಾಠದಲ್ಲಿ ನೀವೇನು ಮಾಡಿದ್ರಿ? ಎಷ್ಟು ರೇಖೆಗಳನ್ನು ಕಲ್ತಿದ್ದೀರಾ? ತುಂಬ ರೇಖೆಗಳನ್ನು ಕಲ್ತಿದ್ರಲ್ವಾ? ಆ ರೇಖೆಗಳಿಂದ ಪದಗಳನ್ನು ಹೇಗೆ ರಚನೆ ಮಾಡೋದು ಅನ್ನೋದನ್ನು ನಾನು ಈಗ ಹೇಳ್ಕೊಡ್ತಾ ಇದ್ದೀನಿ. ನೋಡ್ರಿ, ಮೊದಲು ನೀವೇನು ಮಾಡಬೇಕು? ಪದಗಳನ್ನು ಉಚ್ಚಾರ ಮಾಡಬೇಕು. ನನ್ನ ಜೊತೆನೇ ಏನು ಮಾಡಬೇಕು? ನೀವು ಪದಗಳನ್ನು ಉಚ್ಚಾರಣೆ ಮಾಡ್ತಾ ಹೋಗ್ರಿ. ಆ ನಂತರ ನಿಮಗೆ ಅಕ್ಷರಗಳನ್ನು ಹೇಗೆ ಬರೆಯೋದು, ಹಾಗೆ ಉಚ್ಚಾರ ಮಾಡೋದು ಹೇಗೆ ಅಂತ ಕೂಡ ನಾನು ಹೇಳ್ಕೊಡ್ತೀನಿ. ಓಕೆ ಮಕ್ಕಳೇ, ಇವತ್ತೇನು ಪ್ರಾರಂಭ ಮಾಡ್ತಾ ಇದ್ದೀನಿ ನಾನು ನೋಡ್ರಿ, ಯಾವ ಪಾಠ ಅಂತಂದರೆ ಪದ ಓದು ಅಕ್ಷರ ಕಲಿ. ಏನು? ಪದ ಓದು ಅಕ್ಷರ ಕಲಿ ಅಂದರೆ ನೀವು ಪದವನ್ನು ಓದಿ ಏನು ಮಾಡ್ತೀರಾ? ಅಕ್ಷರವನ್ನು ಕಲಿತೀರಾ. ಏನು ಮಾಡ್ತಾ ಇದ್ದೀರಾ? ಪದವನ್ನು ಓದ್ತೀರಾ, ಜೊತೆಗೆ ಅಕ್ಷರವನ್ನು ಕೂಡ ಕಲಿತೀರಾ. ಮೊದಲು ಪದಗಳನ್ನು ನಾನು ಓದಿಸ್ತಾ ಇದ್ದೀನಿ. ಒಂದೊಂದೇ ಪದವನ್ನು ನನ್ನ ಜೊತೆನೇ ನೀವು ಏನು ಮಾಡಬೇಕು? ಹೇಳ್ತಾ ಹೋಗ್ಬೇಕು. ಓಕೆ ಮಕ್ಕಳು, ಹೇಳ್ತೀರಲ್ವಾ ನನ್ನ ಜೊತೆ? ಹಾಗೆ ಚಿತ್ರಗಳು ಕೂಡ ಕಾಣಿಸುತ್ತೆ. ನೀವು ಚಿತ್ರವನ್ನು ಕೂಡ ನೀವು ಏನು ಮಾಡಬೇಕು? ಗಮನವಿಟ್ಟು ನೋಡ್ತಾ ಅದರಿಂದ ಪದಗಳನ್ನು ಹೇಳ್ತಾ ಹೋಗ್ಬೇಕು ಮಕ್ಕಳೇ. ಮೊದಲು ರ ಸ, ರಸ. ಏನಿದು? ರಸ. ಚಿತ್ರನೂ ಕೂಡ ಕಾಣ್ತಾ ಇದೆ, ಹಾಗೆ ಚಿತ್ರವನ್ನ ಕೂಡ ಗಮನಿಸಿ. ರಸ ಏನಿದು? ರಸ. ಗರಗಸ ನೋಡ್ರಿ, ಗರಗಸ, ಗರಗಸ. ನೆಕ್ಸ್ಟು ಸರ. ಏನಿದು? ಸರ. ದಸರ. ಏನಿದು? ದಸರ. ನೆಕ್ಸ್ಟು ಅರ. ಏನಿದು? ಅರ. ನೋಡ್ರಿ, ಈ ಎಲ್ಲ ಪದದ ಮೊದಲ ಅಕ್ಷರವನ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ರ ಗ. ಏನಿದು? ಫಸ್ಟಿಂದ ಹೇಳ್ತಾ ಹೋಗ್ರಿ ಮಕ್ಕಳೇ, ನನ್ನ ಜೊತೆ ಹೇಳ್ತಾ ಹೋಗ್ರಿ. ರ ಗ ಸ ದ ಅ. ರ ಗ ಸ ದ ಅ. ಇದರಿಂದ ನಾನು ಪದಗಳನ್ನು ರಚನೆ ಮಾಡಿರೋದು. ಓಕೆ ಮಕ್ಕಳೇ, ರಾಯಿಂದ ರಸ, ಗಾಯಿಂದ ಗರಗಸ, ಸಾಯಿಂದ ಸರ, ದಾಯಿಂದ ದಸರ, ಆಯಿಂದ ಅರ.
ಈ ಅಕ್ಷರಗಳನ್ನು ಹೇಗೆ ಬರೆಯೋದು ಅನ್ನೋದನ್ನು ನಾನು ಈಗ ತೋರಿಸ್ಕೊಡ್ತಾ ಹೋಗ್ತೀನಿ. ನೀವೇನು ಮಾಡಬೇಕು, ಅದೇ ರೀತಿಯಾಗಿ ಬರಿತಾ ಹೋಗ್ಬೇಕು ಮಕ್ಕಳೇ. ಓಕೆ ಮಕ್ಕಳೇ, ಆಲ್ರೆಡಿ ನಿಮಗೆ ಟೆಕ್ಸ್ಟ್ ಬುಕ್ ಸಿಕ್ಕಿದೆ. ಏನು ಮಾಡಬೇಕು, ಆ ಟೆಕ್ಸ್ಟ್ ಬುಕ್ಕಲ್ಲಿ ನೀವು ಏನು ಮಾಡಬೇಕು, ಬರಿಬೇಕು. ಓಕೆ ಮಕ್ಕಳೇ, ನಾನು ಪ್ರಾರಂಭ ಮಾಡ್ತೀನಿ ಈಗ. ಓದಿಸಿ ಬರೆಯಿಸಿ. ಪದ ಓದು ಅಕ್ಷರ ಕಲಿ. ಅಕ್ಷರಾಭ್ಯಾಸ 1. ರ ಗ ಸ ದ ಅ. ರ ಗ ಸ ದ ಅ. ಚಿತ್ರ ತೋರಿಸಿ ಪದ ಹೇಳಿಸಿ. ಮಕ್ಕಳೇ, ಇಲ್ಲೇ ಚಿತ್ರಗಳಿದ್ದಾವೆ. ಈ ಚಿತ್ರವನ್ನು ನೋಡಿ ನೀವೇನು ಮಾಡಬೇಕು, ಪದವನ್ನು ಊಹೆ ಮಾಡಿ ಹೇಳ್ರಿ ನೋಡೋಣ. ಇದೇನಿದು ಚಿತ್ರದಲ್ಲಿ ಕಾಣ್ತಾ ಇರೋದು? ಏನಿದು? ರಸ. ಏನಿದು? ರಸ. ರ ರಸ. ಈ ಚಿತ್ರದಲ್ಲಿ ಕಾಣ್ತಾ ಇರೋದು ಏನಿದು? ಗರಗಸ. ಗ ಗರಗಸ. ಈ ಚಿತ್ರದಲ್ಲಿ ಕಾಣ್ತಾ ಇರೋದು ಏನಿದು? ಸರ. ಸ ಸರ. ಈ ಚಿತ್ರದಲ್ಲಿ ಕಾಣ್ತಾ ಇರೋದು ಏನ್ ಮಕ್ಕಳ? ಇದು ದಸರಾ. ಏನಿದು? ದಸರಾ. ಇದೇನಿದು? The Dasara. ಈ ಚಿತ್ರದಲ್ಲಿ ಕಾಣ್ತಾ ಇರೋದೇನು? ಅರ. ಅ ಅರ. ನೋಡ್ರಿ, ರಸ ಅಂತಂದ್ರೆ ಜ್ಯೂಸ್. ನಾವು ಕುಡಿತೀವಲ್ವ ರಸ? ನೀವು ಕುಡಿತೀರಲ್ವಾ ಮಕ್ಕಳೇ? ಓಕೆ, ಅದು ರಸ. ಗರಗಸ ಅಂದರೆ ಈ ರೀತಿಯಾಗಿ ಏನು ಮಾಡ್ತಾರೆ, ಬಡಿಗೆಗಾರರು ಉಪಯೋಗಿಸ್ತಾರೆ ಇದನ್ನು. ಓಕೆ, ಕಟ್ ಮಾಡಲಿಕ್ಕೆ. ಸರ ನೀವು ಕೊರಳಿಗೆ ಹಾಕ್ಕೊಳ್ತೀರಲ್ವ, ಆ ಸರ. ದಸರಾ ನಮ್ಮ ನಾಡ ಹಬ್ಬ, ದಸರಾ ಹಬ್ಬ. ಇದನ್ನು ನೀವು ಆಚರಣೆ ಮಾಡ್ತೀರಾ? ಓಕೆ ಮಕ್ಕಳೇ. ಅರ, ಇದೇನು ಅರ ಅಂದರೆ ಶಾರ್ಪ್ ಮಾಡೋದು. ಚಾಕು, ಕತ್ರಿ ಇವುಗಳನ್ನು ನಾವು ಏನು ಮಾಡ್ತೀವಿ, ಚೂಪ್ ಮಾಡಲಿಕ್ಕೋಸ್ಕರ ಈ ಒಂದು ಆಯುಧವನ್ನು ಅಥವಾ ವಸ್ತುವನ್ನು ಉಪಯೋಗಿಸ್ತೀವಿ. ಓಕೆ ಮಕ್ಕಳೇ, ಇದು ಗೊತ್ತಾಯ್ತಲ್ವ? ಈ ಪುಟದಲ್ಲಿ ಪುಟ 36 ನೋಡ್ರಿ ಮಕ್ಕಳೇ, ಈ 36ನೇ ಪುಟದಲ್ಲಿ ಇದು ಇದೆ.
ಓಕೆ ಮಕ್ಕಳೇ, ಈಗ ನಂತರ ನಾನು ಅಕ್ಷರವನ್ನು ಹೇಗೆ ಬರೆಯೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿರಿ. ನೋಡ್ರಿ, ಕನ್ನಡ ಅಕ್ಷರಗಳು ಯಾವಾಗಲೂ ಏನು ಮಾಡಬೇಕು, ನೀವು ದುಂಡಾಗಿ ಬರಿಬೇಕು. ಇಲ್ಲಿ ಯಾರೋ ಮಾರ್ಕ್ ಕೊಟ್ಟಿದ್ದಾರೆ, ಯಾವ ರೀತಿ ನೀವು ಬರಿಬೇಕು ಅನ್ನೋದನ್ನು ಇದೇ ರೀತಿಯಾಗಿ ನೀವು ಫಾಲೋ ಮಾಡಬೇಕು. ಇಲ್ಲಿ ನೋಡ್ರಿ, ಮೊದಲು ಏನು ಮಾಡಬೇಕು, ಈ ರೀತಿಯಾಗಿ ತಗೊಂಡು ಈ ರೀತಿಯಾಗಿ ಬರೆದು ಈ ರೀತಿಯಾಗಿ ಪೂರ್ತಿ ಮಾಡಬೇಕು. ಯಾವಾಗಲೂ ಪೆನ್ಸಿಲನ್ನು ಏನು ಮಾಡಬೇಕು, ಶಾರ್ಪ್ ಮಾಡ್ಕೋಬೇಕು. ಹಾಗೆ ಎರೇಸರು ಮತ್ತು ಶಾರ್ಪ್ನರ್ ಎರಡೂ ಕೂಡ ಜೊತೆಗೆ ಇಟ್ಕೊಂಡಿರಿ ಮಕ್ಕಳೇ. ಓಕೆ ಮಕ್ಕಳೇ, ನೆಕ್ಸ್ಟು ರಾ. ನೋಡಿರಿ, ಇಲ್ಲಿ ಚುಕ್ಕಿ ಕೊಟ್ಟಿದ್ದಾರೆ. ಈ ಚುಕ್ಕಿಯ ಮೇಲೆ ನೀವೇನು ಮಾಡಬೇಕು, ಬರೆದು ಪೂರ್ತಿ ಮಾಡಬೇಕು. ನೋಡ್ರಿ, ಮೊದಲು ಹೇಗೆ ಪ್ರಾರಂಭ ಮಾಡಬೇಕು ಅಂತ ನಾನು ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಲ್ವಾ ಮಕ್ಕಳೇ, ಅದೇ ರೀತಿಯಾಗಿ ಪ್ರಾರಂಭ ಮಾಡಿ ಪೂರ್ತಿ ಮಾಡಬೇಕು. ನೋಡ್ರಿ, ಇದೇನಿದು ಅಕ್ಷರ? ರ. ಇದೇನಿದು? ರ. ರ ಅಂತ ಹೇಳ್ಕೊಂತಾನೆ ನೀವೇನು ಮಾಡಬೇಕು, ಬರಿಬೇಕು ಮಕ್ಕಳೇ. ನೋಡ್ರಿ, ಇಲ್ಲಿ ಎರಡೂ ಕೂಡ ಕೊಟ್ಟಿದ್ದಾರೆ ಬಾಕ್ಸ್, ಇದರಲ್ಲೂ ಕೂಡ ನೀವು ಬರೆದು ಪೂರ್ತಿ ಮಾಡಬೇಕು. ನೋಡ್ರಿ, ಈ ರೀತಿಯಾಗಿ ಬರಿಬೇಕು. ಏನಂತ ಹೇಳ್ಬೇಕು ಇದಕ್ಕೆ? ರ. ಏನಿದು ಅಕ್ಷರ? ರ ಅಕ್ಷರ. ನಿಧಾನವಾಗಿ ಬರೆದು ಹೇಳ್ಕೊಂತ ಬರಿಬೇಕು. ಏನಿದು? ರ. ನೋಡ್ರಿ, ಹೀಗೆ ಪ್ರಾರಂಭ ಮಾಡಬೇಕು. ಈ ಮುಗಿಸಿ ಮೇಲೆ ತಲೆ ಕಟ್ಟನ್ನು ಹಾಕಬೇಕು. ಓಕೆ, ನಂತರ ಹೇಳ್ಕೊಡ್ತೀರಾ ಅಕ್ಷರ ಗ. ಏನಿದು? ಗ. ಏನಿದು? ಗ. ರ ರಸ ಗ ಗಣ, ಗರಗಸ. ಇಲ್ಲಿ ನೋಡ್ರಿ, ಇದನ್ನ ಏನು ಮಾಡಬೇಕು, ಈ ರೀತಿ ಮೊದಲು ಈ ಕೆಳಗಡೆಯಿಂದ ಮೇಲೆ ಈ ರೀತಿಯಾಗಿ ಪ್ರಾರಂಭ ಮಾಡಬೇಕು. ಈ ಚಿಹ್ನೆಯನ್ನು ಹೇಳ್ಕೊಟ್ಟಿದ್ದಲ್ವ ನಾನು ನಿಮಗೆ? ನೋಡ್ರಿ, ಈ ರೀತಿಯಾಗಿ ರೇಖಾಭ್ಯಾಸದಲ್ಲಿ ಹೇಳ್ಕೊಟ್ಟಿದ್ದೆ ಅಲ್ವ ನಾನು ಇದನ್ನು? ಓಕೆ ಮಕ್ಕಳೇ, ಪ್ರತಿಯೊಂದು ರೇಖಾಭ್ಯಾಸದಲ್ಲಿ ಹೇಳ್ಕೊಟ್ಟಿರುವಂತಹ ಅಕ್ಷರಗಳೇ ಇಲ್ಲಿ ಬರುತ್ತೆ. ನೋಡ್ರಿ, ಈ ರೀತಿಯಾಗಿ ಬರೆದು ಈ ರೀತಿಯಾಗಿ ಬರೆದು ಇದೇನಿದು? ಗ. ಗ ಅಂತ ಹೇಳ್ಕೊಂತ ನೀವೇನು ಮಾಡಬೇಕು, ಬರೆದು ಪೂರ್ತಿ ಮಾಡಬೇಕು. ನೋಡ್ರಿ, ಈ ರೀತಿಯಾಗಿ ಹಾಕಿ ಮೇಲೆ ತಲೆ ಕಟ್ಟನ್ನು ಹಾಕಬೇಕು ಮಕ್ಕಳೇ.
ಓಕೆ, ನಂತರ ಇರೋ ಅಕ್ಷರ ಯಾವುದು? ಸ. ನೋಡ್ರಿ, ಸಾನ ಹೇಗೆ ಬರೀಬೇಕು ಅಂತ ಕೂಡ ಇಲ್ಲೂ ಕೂಡ ಯಾರೋ ಮಾರ್ಕ್ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ. ಈ ರೀತಿಯಾಗಿ ಬರಿಬೇಕು, ಈ ರೀತಿಯಾಗಿ ಬರೋದು, ಈ ರೀತಿಯಾಗಿ ಬರಿಬೇಕು. ನೋಡ್ರಿ, ಮೊದಲು ಹಿಂಗೆ ಬರಿಬೇಕು, ನಂತರ ಸೊನ್ನೆಯನ್ನು ಹಾಕಬೇಕು, ನಂತರ ಈ ತಲೆಕಟ್ಟನ್ನು ಹಾಕಬೇಕು. ಇಲ್ಲಿ ಚುಕ್ಕಿ ಕೊಟ್ಟಿದ್ದಾರೆ, ಈ ಚುಕ್ಕಿಯ ಮೇಲೆ ನೀವೇನು ಮಾಡಬೇಕು? ಬರೋದು ಮೊದಲು ಅಭ್ಯಾಸ ಮಾಡಬೇಕು. ನೋಡಿ ಮಕ್ಕಳೇ, ಇಲ್ಲಿ ಈ ರೀತಿಯಾಗಿ ನೋಡಿ, ಈ ಮೊದಲು ಹೀಗೆ ಹಾಕಬೇಕು ನೀವು, ನಂತರ ಒಂದು ಸೊನ್ನೆಯನ್ನು ಹಾಕಬೇಕು, ಆಮೇಲೆ ತಲೆಕಟ್ಟನ್ನು ಹಾಕಬೇಕು. ಓಕೆ ಮಕ್ಕಳೇ, ಇದೇನಿದು? ಸ. ಸ ಏನಿದು? ಸ. ಸ ಅಂತ ಹೇಳ್ಕೊಂತು ಪ್ರತಿ ಸಾರು ನೀವೇನು ಮಾಡಬೇಕು? ಹೇಳಬೇಕು. ಸ ಏನಿದು? ಸ ಸ ಸ ಸ ಸ ಸ ಸರ. ನೆಕ್ಸ್ಟ್ ನಂತರ ಇರುವಂತಹ ಅಕ್ಷರ ಯಾವುದು? ದ. ಏನಿದು? ದ. ನೋಡ್ರಿ, ದಾನ ಹೇಗೆ ಬರಿಬೇಕಂತ ಇಲ್ಲೂ ಕೂಡ ಯಾರೋ ಮಾರ್ಕ್ ಕೊಟ್ಟಿದ್ದಾರೆ ನೋಡ್ರಿ. ಮೊದಲು ಈ ರೀತಿಯಾಗಿ ಬರೆದು ಹೀಗೆ ಹೋಗಿ ಹೀಗೆ ಬರೆದು ಏನು ಮಾಡಬೇಕು? ತಲೆಕಟ್ಟನ್ನು ಹಾಕಬೇಕು. ನೋಡ್ರಿ, ಹೀಗೆ ಬರಿಬೇಕು, ನಂತರ ತಲೆಕಟ್ಟನ್ನು ಹಾಕಬೇಕು. ಇಲ್ಲಿ ಕೂಡ ಚುಕ್ಕಿಯನ್ನು ಕೊಟ್ಟಿದ್ದಾರಲ್ವ, ಈ ಚುಕ್ಕಿಯನ್ನು ನೀವೇನು ಮಾಡಬೇಕು? ಫಾಲೋ ಮಾಡಬೇಕು. ಇದೇನಿದು? ದ. ನೀವೇನು ಮಾಡಬೇಕು? ಇದನ್ನ ಟೆಕ್ಸ್ಟ್ ಬುಕ್ ಇದೆ ಅಲ್ವಾ, ಟೆಕ್ಸ್ಟ್ ಬುಕ್ಕಲ್ಲಿ ಬರಿಬೇಕು ಹೇಳ್ತಾ. ದ ಏನಿದು? ದ ಏನಿದು? ದ. ಪ್ರತಿ ಸಾರನು ಏನು ಮಾಡಬೇಕು? ಹೇಳ್ಕೊಂತ ಬರಿಬೇಕು.
ನೆಕ್ಸ್ಟ್ ಏನಿದು? ಏನಿದು? ಆ. ಏನಿದು? ಆ. ಮೊದಲು ಇಲ್ಲಿಂದ ಪ್ರಾರಂಭ ಮಾಡಿ ಹೀಗೆ ಬಂದು ಹೀಗೆ ಬಂದು ಹೀಗೆ ಬಂದು ಹೀಗೆ ಬರಿಬೇಕು. ಆ. ಏನಿದು? ಆ. ಚುಕ್ಕಿ ಕೊಟ್ಟಿದ್ದಾರಲ್ವ, ಈ ಚುಕ್ಕಿ ಮೇಲೆ ಬರೆದು ಪೂರ್ತಿ ಮಾಡಬೇಕು. ಏನಿದು? ಆ. ಏನಿದು? ಆ. ನೋಡ್ರಿ, ಆ. ನಿಧಾನವಾಗಿ ಹೇಳ್ತಾ ಬರಿಬೇಕು ಮಕ್ಕಳೇ. ಆ ಅಂತ ಹೇಳಿ ಹೇಳ್ತಾ ಬರಿಬೇಕು. ನಂತರ ಏನು ಮಾಡಬೇಕು? ಈ ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿ. ನೋಡ್ರಿ, ಈ ಅಕ್ಷರಗಳನ್ನು ಕೂಡ ಕೆಳಗಡೆ ಲೈನ್ ಇದೆ ಅಲ್ವಾ? ಈಗ ಇಲ್ಲಿ ನೋಡ್ರಿ, ನೀವು ಏನು ಮಾಡ್ತೀರ ಅಂದರೆ ಮೊದಲು ನೀವು ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಅಕ್ಷರಗಳು ತುಂಬ ದೊಡ್ಡದಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಏನು ಮಾಡಿದ್ದಾರೆ, ಇಲ್ಲಿ ಯಾವುದೇ ರೀತಿಯಾದ ರಿಸ್ಟ್ರಿಕ್ಷನ್ ಇಲ್ಲದೇ ಈ ಬಾಕ್ಸ್ ಒಳಗಡೆ ಬರೀಲಿಕ್ಕೆ ನಿಮಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಂತರ ನೀವೇನು ಮಾಡಬೇಕು, ಇಲ್ಲಿ ಅಭ್ಯಾಸವನ್ನು ಮಾಡಿರ್ತೀರಲ್ವ, ಈಗ ನೆಕ್ಸ್ಟ್ ಏನು ಮಾಡಬೇಕು, ಈ ಗೆರೆಯಲ್ಲೇ ಬರೆದು ಏನು ಮಾಡಬೇಕು, ಪೂರ್ತಿ ಮಾಡಬೇಕು ಮಕ್ಕಳೇ. ನೋಡ್ರಿ, ನಾನು ಒಂದು ತೋರಿಸ್ಕೊಡ್ತೀನಿ ಯಾವ ರೀತಿ ಬರಿಬೇಕು ಅಂತ ಈ ಗೆರೆ ಮೇಲೆ. ಅದೇ ರೀತಿಯಾಗಿ ಉಳಿದಿರೋದನ್ನು ನೀವೇನು ಮಾಡಬೇಕು, ಅಭ್ಯಾಸ ಮಾಡಬೇಕು. ಮೊದಲ ಅಕ್ಷರ ಏನಿದು? ಏನಿದು ಮೊದಲ ಅಕ್ಷರ? ರ. ಏನಿದು? ರ. ನೋಡ್ರಿ, ತಲೆ ಕಟ್ಟೆ ಯಾವಾಗಲೂ ಈ ಗೆರೆಯಿಂದ ಮೇಲ್ ಬರಬೇಕು. ನಂತರ ಏನು? ಗ. ನೆಕ್ಸ್ಟ್ ಏನು? ಸ. ಇದೇನಿದು? ದ. ನನ್ನ ಜೊತೆನೇ ಹೇಳ್ತಾ ಹೋಗ್ರಿ ಮಕ್ಕಳೇ. ನೆಕ್ಸ್ಟ್ ಇದೇನಿದು? ಆ. ನೋಡ್ರಿ, ಈ ರೀತಿಯಾಗಿ ನೀವೇನು ಮಾಡಬೇಕು, ಉಳಿದಿರೋ ಎರಡು ಭಾಗದಲ್ಲೂ ಕೂಡ ಪೂರ್ತಿ ಮಾಡಬೇಕು ಮಕ್ಕಳೇ. ಓಕೆ, ರ, ಗ, ಸ, ದ, ಆ. ಗೊತ್ತಾಯ್ತಲ್ವಾ ಮಕ್ಕಳೇ? ಇಷ್ಟು ಕಲ್ತ್ರಲ್ವಾ ನೀವು? ನಂತರ ನೀವೇನು ಮಾಡಬೇಕು ನೋಡ್ರಿ, ಈ ಪದಗಳನ್ನು ಓದಿಸಿ. ಈ ಪದಗಳನ್ನು ನೀವೇನು ಮಾಡಬೇಕು, ಓದಬೇಕು. ನಾನು ಒಂದೊಂದೇ ಪದಗಳನ್ನು ಹೇಳ್ತಾ ಹೋಗ್ತೀರಿ, ನೀವು ಕೂಡ ಓದಬೇಕು. ಏನಿದು? ಅರ. ಏನಿದು? ಅರ, ಗರ, ಸರ, ರಸ, ದರ.
ಅರ, ಗರ, ಸರ, ರಸ, ದರ. ನನ್ನ ಜೊತೆನೇ ಹೇಳ್ಬೇಕು ಮಕ್ಕಳೇ. ಸಗರ, ದಸರ, ಅರಸ, ಸರಸ, ಸದರ. ಸಗರ, ದಸರ, ಅರಸ, ಸರಸ, ಸದರ. ಗರಗಸ, ಗರಗಸ, ಗರಗರ, ಗರಗಸ, ಸರಸರ, ದರ ದರ. ಗರಗರ, ಗರಗಸ, ಸರಸರ, ದರ ದರ. ನೆಕ್ಸ್ಟು ಇಲ್ಲಿ ಏನು ಮಾಡಿದ್ದಾರೆ? ಇಲ್ಲಿ ಒಂದು ಲೈನನ್ನು ಹಾಕಿದ್ದಾರೆ. ಈ ಅಕ್ಷರಗಳು ಯಾವುದು ಅಂತ ಹೇಳ್ಬೇಕು ನೀವು. ಗೆರೆ ಎಳೆದ ಅಕ್ಷರಗಳು ಯಾವುವು ಅಂತ ನೀವು ಹೇಳ್ಬೇಕು. ಏನಿದು? ಏನು ಮಕ್ಕಳ ಇದು? ರ. ಇದೇನಿದು? ಗ. ಇದು ಸ. ಇದು ದ. ಇದು ಅ. ನಂತರ ಇಲ್ಲೇನು ಮಾಡಿದ್ದಾರೆ? ಈ ಪದಗಳನ್ನು ನೀವು ಬರಿಬೇಕು. ಹಾಗೆ ಇದನ್ನು ಕೂಡ ಹೊಂದಿಸಿ ಬರಿಬೇಕು ಅಂತ ಹೇಳಿದ್ದಾರೆ. ಇದನ್ನು ನಾನು ಹೇಗೆ ಬರೆಯೋದು ಬರೆದ್ಬಿಟ್ಟು ನಿಮಗೆ ಹೋಮ್ವರ್ಕನ್ನು ಕೊಡ್ತೀನಿ ನಿಮ್ಗೆ ಇದನ್ನು. ಇಲ್ಲಿ ಪದಗಳ ಅರ್ಥ ತಿಳಿಯಿರಿ. ದಸರಾ ಅಂದರೆ ಏನು? ಒಂದು ಹಬ್ಬ, ಆಲ್ರೆಡಿ ಹೇಳಿದ್ದೆ ನಾನು. ಅರ ಉಕ್ಕಿನ ಉಪಕರಣ, ಸಗರ ಒಂದು ಹೆಸರು, ಗರಗಸ ಮರ ಕೊಯ್ಯುವ ಸಾಧನ. ಓಕೆ ಮಕ್ಕಳು, ಇದ್ರ ಬಗ್ಗೆ ನಿಮಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಇದು ಪದಗಳ ಅರ್ಥ ಕೊಟ್ಟಿದ್ದಾರೆ ಅಷ್ಟೇ. ಇದನ್ನು ನೀವು ಬರೆಯೋ ಅವಶ್ಯಕತೆ ಇಲ್ಲ. ಓಕೆ ಮಕ್ಕಳೇ, ನಾಳೆ ನಾನು ಅಕ್ಷರಾಭ್ಯಾಸ 2 ಹೇಳ್ಕೊಡ್ತೀನಿ. ಏನು ಹೇಳ್ಕೊಡ್ತೀನಿ ನಾಳೆ? ಅಕ್ಷರಾಭ್ಯಾಸ 2. ಇವತ್ತು ನೀವೇನು ಮಾಡಿದ್ರಿ? ಅಕ್ಷರಾಭ್ಯಾಸ 1 ಕಲ್ತ್ರಿ. ಇಲ್ಲಿ ನೀವೇನು ಬರಿಬೇಕು ಈಗ? ಇಲ್ಲೇನಿದೆ? ಇಲ್ಲಿ ಯಾವ ಅಕ್ಷರ ಬಿಟ್ಟಿದೆ? ಗ ಡ್ಯಾಶ್ ಗಸ. ಇಲ್ಲಿ ರ ದ ಅ ಇದೆ. ಯಾವ ಅಕ್ಷರವನ್ನು ಇಲ್ಲಿ ಹಾಕಬೇಕು ಮಕ್ಕಳೇ? ಯಾವ್ದು ಹೇಳ್ರಿ? ಹಾಂ, ಗುಡ್. ಯಾವುದು? ಗರಗಸ ಆಗ್ಬೇಕಂದ್ರೆ ರ ಅಕ್ಷರವನ್ನು ಇಲ್ಲಿ ಬರಿಬೇಕು. ಏನಿದು? ಗರಗಸ. ಇಲ್ಲಿ ನೀವೇನು ಮಾಡಬೇಕು? ರ ಅನ್ನೋ ಅಕ್ಷರವನ್ನು ಬರಿಬೇಕು. ನೆಕ್ಸ್ಟು ಸ ಡ್ಯಾಶ್ ರ. ಇಲ್ಲಿ ಯಾವ್ದು ಬರಿಬೇಕು? ಇಲ್ಲಿ ಆಪ್ಷನಲ್ ಕೊಟ್ಟಿದ್ದಾರೆ, ರ ಗ ಸ. ಯಾವ್ದು ಬರಿಬೇಕು?
ಯಾವುದು? ಸಗರ ಆಗ್ಬೇಕಂದ್ರೆ ಏನು ಮಾಡಬೇಕು? ಗ ಅಕ್ಷರ ಇಲ್ಲ, ಅದಕ್ಕೆ ಗ ಅಕ್ಷರವನ್ನು ಇಲ್ಲಿ ಬರಿಬೇಕು, ಸಗರ. ನೆಕ್ಸ್ಟು ಆ ರ ಡ್ಯಾಶ್. ನೋಡ್ರಿ, ರ ಸ ದ ಯಾವುದನ್ನು ಇಲ್ಲಿ ನೀವು ಬರೆದ್ರೆ ಸರಿಯಾದಂತಹ ಒಂದು ಪದ ಬರುತ್ತೆ? ಯೋಚನೆ ಮಾಡ್ರಿ ಮಕ್ಕಳೇ. ಅರಸ ಆಗ್ಬೇಕಂದ್ರೆ ಸ ಅಕ್ಷರವನ್ನು ಬರಿಬೇಕು ಇಲ್ಲಿ. ನೆಕ್ಸ್ಟು ಇಲ್ಲೇನಿದೆ? ಡ್ಯಾಶ್ ಸರ. ನೋಡ್ರಿ, ಸ ದ ಗ ಯಾವ್ದು ಬರಿಬೇಕಿಲ್ಲ? ಗುಡ್. ಯಾವುದು? ದಸರ ಆಗ್ಬೇಕಂದ್ರೆ ದ ಬರಿಬೇಕು. ದಸರ, the, the ಅಕ್ಷರ ಇಲ್ಲ ಅಲ್ಲಿ. ನೆಕ್ಸ್ಟು ಡ್ಯಾಶ್ ರ, ಸ ಗ ರ ಯಾವ್ದು ಬರಿಬೋದಿಲ್ಲೇ? ಯೋಚನೆ ಮಾಡ್ರಿ ಮಕ್ಕಳೇ. ಗರನೂ ಬರುತ್ತೆ, ಸರನೂ ಬರುತ್ತೆ. ನೋಡ್ರಿ, ಗರ ಕೂಡ ಅದು ಕೂಡ ಸರಿಯಾಗಿದೆ, ಸರನೂ ಕೂಡ ಸರಿಯಾಗಿದೆ. ಇಲ್ಲಿ ನಾನೀಗ ಸ ಅಕ್ಷರವನ್ನು ಟಿಕ್ ಮಾಡ್ತಾ ಇದ್ದೀನಿ. ಓಕೆ ಮಕ್ಕಳೇ, ನಿಮಗೆ ಇಷ್ಟು ಅರ್ಥ ಆಯ್ತಲ್ವ ಇದು? ನಂತರ ಇದನ್ನು ಏನು ಮಾಡಬೇಕಪ್ಪ ಇಲ್ಲಿ ಅಂದರೆ, ನೀವು ಆ ಪಟ್ಟಿಯಲ್ಲಿ ಚಿತ್ರಗಳನ್ನು, ಆ ಪಟ್ಟಿಯಲ್ಲಿ ಪದಗಳನ್ನು ಕೊಟ್ಟಿದೆ. ಚಿತ್ರಕ್ಕೆ ಹೊಂದುವ ಪದಗಳನ್ನು ಗುರುತಿಸಿ ಹೇಳಿಸಿ ಮತ್ತು ಚಿತ್ರದ ಕೆಳಗೆ ಬರೆಯಿಸಿ ಅಂತ ಹೇಳಿದ್ದಾರೆ. ನೀವೇನು ಮಾಡಬೇಕು ಫಸ್ಟು ಅಂತಂದರೆ, ಫಸ್ಟು ಇದೇನಿದು, ಏನಿದು ಮಕ್ಕಳೇ? ಗರಗಸ. ನೋಡ್ರಿ, ಗರಗಸ ಇಲ್ಲಿದೆ. ಇದೇನಿದು? ಸರ ಇಲ್ಲಿದೆ, ಸರ. ಇದೇನಿದು? ರಸ, ರಸ ಇಲ್ಲಿದೆ. ಇದೇನಿದು? ಅರ, ಅರ ಇಲ್ಲಿದೆ. ಅದಕ್ಕೆ ಏನು ಮಾಡ್ಬೇಕು ನೀವು? ಸ್ಕೇಲನ್ನು ಉಪಯೋಗಿಸ್ಕೋಬೇಕು ಮಕ್ಕಳೇ. ಸ್ಕೇಲನ್ನು ಉಪಯೋಗಿಸಿ ಈ ರೀತಿಯಾಗಿ ನೀವೇನು ಮಾಡಬೇಕು? ಮ್ಯಾಚನ್ನು ಮಾಡಬೇಕು, ಹೊಂದಿಸಬೇಕಿಲ್ಲೇ. ನೋಡ್ರಿ ಮಕ್ಕಳೇ, ಇಲ್ಲೇನು ಮಾಡಬೇಕು? ಸ್ಕೇಲನ್ನು ನೀವು ಉಪಯೋಗಿಸ್ಕೋಬೇಕು ಮಕ್ಕಳೇ. ಇಲ್ಲೇನು ಮಾಡಬೇಕು? ಇದರ ಒಂದು ಕೆಳಗಡೆ ಈ ಹೊಂದಿಸಿದಿರಲ್ವ, ಈ ಪದಗಳನ್ನು ಇಲ್ಲಿ ಬರಿಬೇಕು ಮಕ್ಕಳೇ, ಇಲ್ಲಿ. ಓಕೆ ಮಕ್ಕಳೇ, ಇದು ಅರ್ಥ ಆಯ್ತಲ್ವಾ? ಅರ್ಥ ಆಯ್ತಲ್ವಾ ಮಕ್ಕಳೇ? ಓಕೆ.
ಓಕೆ ಮಕ್ಕಳೇ, ಇವತ್ತು ನೀವು ಪದ ಓದು ಅಕ್ಷರ ಕಲಿ ಈ ಒಂದು ಪಾಠದಲ್ಲಿ ರ, ಗ, ಸ, ದ, ಅ ಈ ಅಕ್ಷರವನ್ನ ಹಾಗೂ ರಸ, ಗರಗಸ, ಸರ, ದಸರ, ಅರ ಈ ಚಿತ್ರಗಳನ್ನು ನೋಡಿ ಪದಗಳನ್ನು ಹೇಗೆ ಗುರುತಿಸೋದು ಅನ್ನೋದನ್ನು ಕಲ್ತಿದ್ದೀರಲ್ವ ಮಕ್ಕಳೇ? ಹಾಗೆ ಪದಗಳನ್ನು ಕೂಡ ನೀವು ಕಲಿಬೇಕು. ಇನ್ನೂ ಹೆಚ್ಚಿನ ಹೆಚ್ಚಿನ ಪದಗಳನ್ನು ಕಲಿತು ಏನು ಮಾಡಬೇಕು? ಅಭ್ಯಾಸವನ್ನು ಮಾಡಬೇಕು. ಓಕೆ ಮಕ್ಕಳೇ, ಧನ್ಯವಾದಗಳು.